ಬೆಳಗಾವಿ ಜಿಲ್ಲೆಯ ಕಬ್ಬು ಬೆಳೆಗಾರರು 2025 ಮತ್ತು 26ನೇ ಸಾಲಿನ ಕಬ್ಬಿನ ಬೆಲೆ ನಿಗದಿ ಕುರಿತು ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರಿಗೆ ಮನವಿ ಸಲ್ಲಿಸಿದ್ದು, ಕೇಂದ್ರ ಸರ್ಕಾರ ನಿಗದಿಪಡಿಸಿರುವಂತಹ ಎಫ್ಆರ್ಪಿ ಬೆಲೆಯು ರೈತರಿಗೆ ಮೋಸದ ಬೆಲೆಯಾಗಿದೆ ಎಂದು ಆರೋಪಿಸಿದ್ದಾರೆ. ಕಳೆದ 5-6 ವರ್ಷಗಳಿಂದ ಒಂದೇ ದರವನ್ನ ನೀಡಲಾಗುತ್ತಿದ್ದು, ಬೆಳೆಗಾರರ ಖರ್ಚು 2-3 ಪಟ್ಟು ಹೆಚ್ಚಾಗಿದೆ ಎಂದು ದೂರಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕಬ್ಬು ಬೆಳೆಗಾರರನ್ನ ಉಳಿಸುವಂತೆ ಮನವಿ ಮಾಡಿದ್ದು, ಪ್ರತಿ ವರ್ಷ ದರ ಹೆಚ್ಚಿಸಬೇಕೆಂದು ಒತ್ತಾಯಿಸಿದ್ದಾರೆ. ಕಬ್ಬು ಬೆಳೆಗಾರರ ಸಂಘಟನೆಯ ಪದಾಧಿಕಾರಿಗಳು ಸಚಿವರನ್ನ ಭೇಟಿ ಮಾಡಿ ಮನವಿ ಸಲ್ಲಿಸಿದರು. ಬಾಕಿ ಉಳಿದಿರುವ ಹಣವನ್ನು ದೀಪಾವಳಿ ಹಬ್ಬದೊಳಗೆ ನೀಡುವಂತೆ ಮತ್ತು ಟ್ರ್ಯಾಕ್ಟರ್ ಮಾಲೀಕರ 114 ರೂಪಾಯಿ ಹಣವನ್ನು ತಕ್ಷಣ ಪಾವತಿಸುವಂತೆ ಮನವಿ ಮಾಡಿದ್ದಾರೆ. 1 ಟನ್ ಕಬ್ಬಿಗೆ 4,500 ರು ಬೆಲೆ ನೀಡಬೇಕೆಂದು ರೈತರು ಒತ್ತಾಯಿಸಿದ್ದು, ಮೊದಲ ಕಂತಾಗಿ 3,500 ರು ಮುಂಗಡವಾಗಿ ನೀಡಿ ಕಾರ್ಖಾನೆಗಳನ್ನು ಪ್ರಾರಂಭಿಸಬೇಕೆಂದು ಕೇಳಿಕೊಂಡಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವರು ಈ ವಿಷಯದಲ್ಲಿ ಮಧ್ಯಪ್ರವೇಶಿಸಿ ಹೆಚ್ಚಿನ ಬೆಲೆ ಘೋಷಿಸುವ ಮೂಲಕ ರಾಜ್ಯಕ್ಕೆ ಮಾದರಿಯಾಗಬೇಕೆಂದು ರೈತರು ಆಶಿಸಿದ್ದಾರೆ. ಮನವಿ ಸಲ್ಲಿಸಿದ ನಿಯೋಗದಲ್ಲಿ ಶಶಿಕಾಂತ್ ಗುರೂಜಿ, ರಾಜು, ಸತ್ಯಪ್ಪ ಮಲ್ಲಾಪುರಿ, ಮಲ್ಲಪ್ಪ ಅಂಗಡಿ, ರಾಜು ಪವಾರ್, ಮಹೇಶ್ ಎಂ ಸುಬೇದಾರ್, ಕುಮಾರ್ ಗೋಪಾಲ್, ಮಂಜು ಪೂಜಾರಿ, ಚನ್ನಪ್ಪ ಪೂಜಾರಿ, ಈರಣ್ಣ ತಾಂಬೋಳಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ರೈತರಿಗೆ ತೂಕ ಮತ್ತು ರಿಕವರಿಯಲ್ಲಿ ಯಾವುದೇ ತೊಂದರೆಯಾಗದಂತೆ ನೋಡಿಕೊಳ್ಳಬೇಕು ಹಾಗೂ ಕಬ್ಬು ಕಟಾವು ಮತ್ತು ಸಾಗಾಣಿಕೆಯಲ್ಲಿ ರೈತರಿಗೆ ತೊಂದರೆಯಾಗದಂತೆ ಎಚ್ಚರಿಕೆ ವಹಿಸಬೇಕು ಎಂದು ಮನವಿ ಮಾಡಲಾಗಿದೆ. ಕಾರ್ಖಾನೆ ಮಾಲೀಕರು ರೈತರಿಗೆ ಉತ್ತಮ ಬೆಲೆ ನೀಡಬೇಕು. ಇದರಿಂದ ರೈತರು ನೆಮ್ಮದಿಯಿಂದ ಬದುಕಲು ಸಾಧ್ಯವಾಗುತ್ತದೆ. ಈ ವರ್ಷ ಒಳ್ಳೆಯ ಬೆಲೆ ಸಿಗುವ ನಿರೀಕ್ಷೆ ಇದೆ ಎಂದು ರೈತರು ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಕಬ್ಬು ಬೆಳೆಗಾರರ ಹಿತ ಕಾಪಾಡಲು ಎಲ್ಲರೂ ಒಟ್ಟಾಗಿ ಕೆಲಸ ಮಾಡಬೇಕೆಂದು ರೈತ ಮುಖಂಡರು ಕರೆ ನೀಡಿದ್ದಾರೆ.
ನನ್ನ ರೈತ ಬಂಧುಗಳಿಗೆ ರಾಜ್ಯದ ಅಧ್ಯಕ್ಷರೇ, ರಾಜ್ಯ ಗೌರವ ಅಧ್ಯಕ್ಷರೇ, ಎಲ್ಲ ರಾಜ್ಯದ ಕಾರ್ಯಾಧ್ಯಕ್ಷರೇ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯದ ಕಬ್ಬು ಬೆಳೆಗಾರರಿಗೆ, ರಾಜ್ಯಕ್ಕೆ ಸುಳಿ ಕೊಡುವಂತ ರೈತರಿಗೆ ಎಲ್ಲ.
ನನ್ನ ರೈತ ಬಂಧುಗಳಿಗೆ ರಾಜ್ಯದ ಅಧ್ಯಕ್ಷರೇ, ರಾಜ್ಯ ಗೌರವ ಅಧ್ಯಕ್ಷರೇ, ಎಲ್ಲ ರಾಜ್ಯದ ಕಾರ್ಯಾಧ್ಯಕ್ಷರೇ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯದ ಕಬ್ಬು ಬೆಳೆಗಾರರಿಗೆ, ರಾಜ್ಯಕ್ಕೆ ಸುಯಿ ಕೊಡುವಂತ ರೈತರಿಗೆ ಎಲ್ಲ ನನ್ನ ರೈತ ಬಂಧುಗಳಿಗೆ ರಾಜ್ಯದ ಅಧ್ಯಕ್ಷರೇ, ರಾಜ್ಯ ಗೌರವ ಅಧ್ಯಕ್ಷರೇ, ಎಲ್ಲ ರಾಜ್ಯದ ಕಾರ್ಯಾಧ್ಯಕ್ಷರೇ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯದ ಕಬ್ಬು ಬೆಳೆಗಾರರಿಗೆ, ರಾಜ್ಯಕ್ಕೆ ಸುಯಿ ಕೊಡುವಂತ ರೈತರಿಗೆ ಎಲ್ಲ ನನ್ನ ರೈತ ಬಂಧುಗಳಿಗೆ ರಾಜ್ಯದ ಅಧ್ಯಕ್ಷರೇ, ರಾಜ್ಯ ಗೌರವ ಅಧ್ಯಕ್ಷರೇ, ಎಲ್ಲ ರಾಜ್ಯದ ಕಾರ್ಯಾಧ್ಯಕ್ಷರೇ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯದ ಕಬ್ಬು ಬೆಳೆಗಾರರಿಗೆ, ರಾಜ್ಯಕ್ಕೆ ಸುಯಿ ಕೊಡುವಂತ ರೈತರಿಗೆ ಎಲ್ಲ ನನ್ನ ರೈತ ಬಂಧುಗಳಿಗೆ ರಾಜ್ಯದ ಅಧ್ಯಕ್ಷರೇ, ರಾಜ್ಯ ಗೌರವ ಅಧ್ಯಕ್ಷರೇ, ಎಲ್ಲ ರಾಜ್ಯದ ಕಾರ್ಯಾಧ್ಯಕ್ಷರೇ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯದ ಕಬ್ಬು ಬೆಳೆಗಾರರಿಗೆ, ರಾಜ್ಯಕ್ಕೆ ಸುಯಿ ಕೊಡುವಂತ ರೈತರಿಗೆ ಎಲ್ಲ ನನ್ನ ರೈತ ಬಂಧುಗಳಿಗೆ ರಾಜ್ಯದ ಅಧ್ಯಕ್ಷರೇ, ರಾಜ್ಯ ಗೌರವ ಅಧ್ಯಕ್ಷರೇ, ಎಲ್ಲ ರಾಜ್ಯದ ಕಾರ್ಯಾಧ್ಯಕ್ಷರೇ.
ಇವತ್ತಿನ ದಿನ ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಸಂಗನಕೇರಿ ಪಟ್ಟಣದ ಸರ್ಕಲ್ ಅನ್ನು ಬಂದ್ ಮಾಡಿಸಿ ರಾಜ್ಯ ರೈತ ಸಂಘದಿಂದ ಚಳವಳಿ ಹಮ್ಮಿಕೊಂಡಿದ್ದಾರೆ. ಯಾಕಂತಂದ್ರೆ ಕಬ್ಬು ಬೆಳೆಗಾರರಿಗೆ ನಿಗದಿತ ಬೆಲೆ ನೀಡದಕ್ಕೋಸ್ಕರ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತಿದ್ದಾರೆ. ನಮ್ಮ ಜೊತೆ ರಾಜ್ಯಾಧ್ಯಕ್ಷರಾದ ಚುನ್ನಪ್ಪ ಪೂಜಾರಿ ಅವರು ಇದ್ದಾರೆ, ಅವರೇ ಮಾತಾಡ್ತಾರೆ. ಸರ್, ಏನಾಗಿದೆ?
ಏನಿಲ್ಲ, ಇವತ್ತ ಕಾರ್ಖಾನೆಗಳನ್ನು ಪ್ರಾರಂಭ ಮಾಡ್ಬೇಕಂತೇಳಿ ನವೆಂಬರ್ 1 ತಾರೀಕು ಮಾಡ್ಬೇಕಂತೇಳಿ ಸರ್ಕಾರ ಆರ್ಡರ್ ಮಾಡಿರ್ತು. ನಾವೆಲ್ಲ ಕೂಡ ಬೆಲೆ ನಿಗದಿ ಆಗ್ತೈತಿ, ಕಮಿಷನರ್ ಬರ್ತಾರೋ, ಸರ್ಕಾರ ಅದನ್ನ ಮಧ್ಯಸ್ಥಿಕೆ ವಹಿಸಿ ನಮಗೆ ಒಂದು ಒಳ್ಳೆ ರೇಟ್ ಕೊಡಿಸ್ತಾರೋ, 3500 ರೂಪಾಯಿ ನಾವು ಅಡ್ವಾನ್ಸ್ ಕೊಟ್ಟು ಚಾಲೂ ಮಾಡ್ಬೇಕನ್ನುವಂಥದಕ್ಕೆ ನಿರೀಕ್ಷೆ ಇತ್ತು. ಅದನ್ನು ಮೀರಿ ಕಾರ್ಖಾನೆಯವರ ತಮ್ಮ ಅಧಿಕಾರದ ತೋರಿಸಿ ಇವತ್ತು ಕಾರ್ಖಾನೆ ಪ್ರಾರಂಭ ಮಾಡ್ಲಿಕ್ಕೆ ಆರ್ಡರ್ ಮಾಡಿಸ್ಕೊಂಡ್ ಬಂದಿದ್ದಕ್ಕಾಗಿ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಕಬ್ಬು ಬೆಳೆಗಾರರು ವಿರೋಧ ಮಾಡಿ ಇವತ್ತ ನಮ್ಮ ಜಿಲ್ಲಾ ಉಸ್ತುವಾರಿಯವರಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಸಾಹೇಬ್ರ ಕಾರ್ಖಾನೆಗೆ ಇವತ್ತು ನಾವು ಸಾವಿರಾರು ಸಂಖ್ಯೆಯಲ್ಲಿ ರೈತರು ಹೋಗಿ ಕಬ್ಬಿನ ಬೆಲೆ ನಿಗದಿ ಮಾಡ್ರಿ, ಕಬ್ಬನ್ನ ಬೆಲೆ ನಿಗದಿ ಮಾಡಿ ಕಾರ್ಖಾನೆ ಪ್ರಾರಂಭ ಮಾಡ್ರಿ ಅನ್ನುವಂತ ಒತ್ತಾಯ ಮಾಡ್ತಾ ಇದ್ದೀವಿ. ಇವತ್ತು ಜಿಲ್ಲಾ ಉಸ್ತುವಾರಿ ಅವರು ಕೂಡ ನಮಗ್ ಭರವಸೆ ಐತಿ, ಬೆಲೆ ನಿಗದಿ ಮಾಡಿ ಇವತ್ತು ಕಾರ್ಖಾನೆ ಪ್ರಾರಂಭ ಮಾಡ್ತಾರೋ. ನಾವೇನ 3500 ರೂಪಾಯಿ ಅಡ್ವಾನ್ಸ್ ಕೊಟ್ಟು ಚಾಲೂ ಮಾಡತ್ ಹೇಳತ್ತು, ಆ ಬೆಲೆಯನ್ನ ಕೊಟ್ಟ ಚಾಲೂ ಮಾಡ್ತಾರ ಅನ್ನುವಂತ ಭರವಸೆ ಐತಿ. ಅದಕ್ಕಾಗಿ ನಾವೆಲ್ಲ ಕೂಡ ಇವತ್ತು ರೈಲಿ ಮುಖಾಂತರ ಇಲ್ಲಿ ಒಂದು ತಾಸು 1.5 ತಾಸು ಸರ್ಕಲ್ ಬಂದ್ ಮಾಡಿದೀವಿ, ಜನರಿಗೆ ಸಂದೇಶ ಕೊಡಿದೀವಿ. ಈ ರೈಲಿ ಮುಖಾಂತರ ಇಲ್ಲಿ ಹೋಗ್ತಾ ಇದ್ವಿ. ಆ ಜಿಲ್ಲಾ ಉಸ್ತುವಾರಿ ಅವರು ಬಂದ ನಮ್ಮ ಮನವಿಯನ್ನು ಸ್ವೀಕಾರ ಮಾಡಿ ಬೆಲೆ ನಿಗದಿ ಘೋಷಣೆ ಮಾಡ್ಬೇಕು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬೆಲೆ ನಿಗದಿ ಮಾಡದೆ ಹೋದ್ರೆ ಮುಂದೆ ಯಾವ ತರ ಚಳವಳಿ?
ಕಬ್ಬಿನ ಬೆಲೆಯನ್ನ ನಿಗದಿ ಮಾಡದೆ ಹೋದ್ರೆ ಇವತ್ತ ಇಡೀ ರೈತ ಕುಲವನ್ನ ಕೊಲ್ತಕ್ಕಂತ ಕಾರ್ಖಾನೆ ಮಾಲೀಕರನ್ನುವಂಥದ ಇಡೀ ಸಮಾಜಕ್ಕೆ ಆರೋಪ ಆಗ್ತೈತಿ. ಇವತ್ತು ಅವ್ರ ರಾಜಕಾರಣ ಭವಿಷ್ಯ ಕೂಡ ಮುಂದಿನ ದಿನಮಾನದಾಗ ಕಷ್ಟ ಆಕ್ಕತಿ. ಮತ್ತ ನಾವ್ ಇದನ್ನೇನು ಸುಮ್ಮಕೊಂಡು ಮಕ್ಕಳಲ್ಲ, ನಾವು ಎಲ್ಲಾ ರೂಪದಾಗ ಚಳವಳಿ ಮಾಡಿ ಇವತ್ತು ಪ್ರಸಂಗ ಬತ್ತಪ್ಪ ಅಂದ್ರೆ ಶಾಂತಿನೂ ಚಳವಳಿ ಮಾಡ್ತೀವಿ, ಕ್ರಾಂತಿನೂ ಚಳವಳಿ ಮಾಡ್ತೀವಿ. ಲಾಸ್ಟ್ ಅಧಿವೇಶನಕ್ಕೆ ಹತ್ತಾರು ಲಕ್ಷ ಜನ ಕೂಡ್ಸಿ ಆಗುವ ತಕ್ಕ ಕ್ರಾಂತಿ ಮಾಡುವಾಗ ಕಬ್ಬು ಬೆಳೆಗಾರನು ಮತ್ತು ನಾಡಿನ ರೈತನ ಕಾಪಾಡ್ತಕ್ಕಂಥ ಕೆಲಸ ಮಾಡ್ತೀವಿ.
ಇದು ಒಂದೇ ಫ್ಯಾಕ್ಟರಿ ಸ್ಟಾರ್ಟ್ ಮಾಡಿದ್ದಾರೆ ಏನು ರಾಜ್ಯ ತುಂಬಾ ಸ್ಟಾರ್ಟ್ ಮಾಡಿದ್ದಾರೆ?
ಇವತ್ತು ಇಡೀ ರಾಜ್ಯವ್ಯಾಪಿ ಚಾಲೂ ಮಾಡ್ಬೇಕಂತೇಳಿ ಕಾರ್ಖಾನೆಯನ್ನ ಆದೇಶ ಮಾಡ್ಯಾರು. ನಾವು ಜಿಲ್ಲಾ ಉಸ್ತುವಾರಿ ಅವ್ರದ ಒಂದ ಅವರ ಕಬ್ಬಿನ ಬೆಲೆ ನಿಗದಿ ಆಗೋರಿಗೆ ಚಾಲೂ ಮಾಡಲಿಲ್ಲ ಅಂದ್ರೆ ಜಿಲ್ಲೆ ಒಳಗೆ ಯಾವ ಕಾರ್ಖಾನೆ ಅವನು ಚಾಲೂ ಮಾಡುದಿಲ್ಲ ಅನ್ನುವಂಥ ಸಂದೇಶನ ಕೊಡಕ್ಕಾಗಿ ಇವತ್ತು ಜಿಲ್ಲಾ ಉಸ್ತುವಾರಿ ಅವ್ರ ಕಾರ್ಖಾನೆಗೆ ಬಂದಿದ್ದಾರೆ.
ಇದಿಷ್ಟು ರಾಜ್ಯಾಧ್ಯಕ್ಷರಾದ ಚುನ್ನಪ್ಪ ಪೂಜಾರಿ ಅವರ ಮಾತಾಗಿತ್ತು. ಇವತ್ತಿನ ದಿನ ಏನಂತಂದ್ರೆ ಈಗ ಕಬ್ಬಿನ ಬಿಲ್ಲು ನಿಗದಿ ಮಾಡದೆ ಹೋದ್ರೆ ಇನ್ನು ಮುಂದೆ ಉಗ್ರವಾದ ಹೋರಾಟ ಮಾಡ್ತೇನೆ ಅಂತ ಚುನ್ನಪ್ಪ ಪೂಜಾರಿ ಅವರು ಹೇಳ್ತಾ ಇದ್ದಾರೆ. ಕ್ಯಾಮರಾಮನ್ ವಿಠಲ್ ಗಾಡಿ ಅವರ ಜೊತೆ Edens News Belagavi.